ಎಲ್ಲರಿಗೂ ನಮಸ್ಕಾರ, ಸಿರೀಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ರವೆ ಸಜ್ಜಿಗೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ತಾಯಿಯ ನೈವೇದ್ಯಕ್ಕೆ ಈ ರೀತಿ ರವೆ ಸಜ್ಜಿಗೆನ ಒಮ್ಮೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬಿಗಿನರ್ಸ್ ಸಹ ಆರಾಮಾಗಿ ಈ ರೀತಿ ರವೆ ಸಜ್ಜಿಗೆನ ಮಾಡ್ಕೊಬೋದು. ತುಂಬ ಈಸಿ ಮತ್ತು ಟೇಸ್ಟಿಯಾಗಿದೆ. ಬನ್ನಿ ನೋಡೋಣ ಈ ರವೆ ಸಜ್ಜಿಗೆನ ಹೇಗೆ ಮಾಡೋದು ಅಂತ. ಸಜ್ಜಿಗೆ ಮಾಡಲಿಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಮೀಡಿಯಮ್ ರವೆನ ತಗೊಂಡಿದ್ದೀನಿ. ಈ ಸಜ್ಜಿಗೆ ಮೀಡಿಯಮ್ ರವೆಯಲ್ಲೇ ತುಂಬ ಚೆನ್ನಾಗಾಗೋದು. ಮೀಡಿಯಮ್ ರವೆನ ತಗೊಂಡ್ರೆ ಸಜ್ಜಿಗೆಗೆ ತುಂಬ ಚೆನ್ನಾಗಿ ಬರುತ್ತೆ. ರವೆನ ಹುರಿಯೋದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ರವೆನ ಆರರಿಂದ ಏಳು ನಿಮಿಷ ಆದಷ್ಟು ಲೋ ಫ್ಲೇಮಲ್ಲಿ ರವೆನ ಹುರ್ಕೊಬೇಕು. ರವೆ ತುಪ್ಪದ ಜೊತೆ ಬೆರೆತು ಘಮ ಬಿಡುತ್ತೆ, ಅಲ್ಲಿ ತನಕ ನೋಡಿ ಹುರ್ಕೊಬೇಕು. ಎಷ್ಟು ಹುರ್ಕೊಂಡ್ರೆ ಸಾಕು ರವೆನ. ರವೆ ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಲವಂಗನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ರವೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ಸೆಕೆಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ರವೆ ಕಂಪ್ಲೀಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ರವೆಗೆ ಎರಡು ಕಪ್ಪಷ್ಟು ಕುದಿಯುವಂಥ ನೀರನ್ನ ನೋಡಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸಜ್ಜಿಗೆ ಸ್ವಲ್ಪ ತೆಳ್ಳೆ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರನ್ನ ಸೇರಿಸ್ಕೊಬೋದು. ಸಜ್ಜಿಗೆ ಸ್ವಲ್ಪ ಗಟ್ಟಿ ಬೇಕಂದರೆ ಸ್ವಲ್ಪ ನೀರನ್ನ ನೋಡಿ ಸೇರಿಸ್ಕೊಳ್ಳಿ. ರವೆಗೆ ಈ ರೀತಿ ಕುದಿಯುವಂಥ ನೀರು ಹಾಕೋದ್ರಿಂದ ಸಜ್ಜಿಗೆ ಯಾವುದೇ ರೀತಿ ಗಂಟು ಬರಲ್ಲ. ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಈ ರೀತಿ ತಿರ್ಕೊಳ್ಳೋದ್ರಿಂದ ರವೆ ಸಜ್ಜಿಗೆ ಯಾವುದೇ ರೀತಿ ಗಂಟು ಸೇರಲ್ಲ. ರವೆ ಸಜ್ಜಿಗೆ ಆರಾದ್ಮೇಲೆ ಸ್ವಲ್ಪ ಗಟ್ಟಿಯಾಗತ್ತೆ. ಸೊ ಅದಕ್ಕೆ ನಾನು ಈಗಲೇ ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ. ಸಜ್ಜಿಗೆಗೆ ಇನ್ನಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರು ಹಾಕ್ತಾ ಹಾಕ್ತಾ ತಿರ್ಸ್ಕೊಳ್ಳೋದ್ರಿಂದ ಸಜ್ಜಿಗೆ ತುಂಬ ಚೆನ್ನಾಗಾಗತ್ತೆ. ರವೆನೂ ಸಹ ನೀರನ್ನ ಚೆನ್ನಾಗಿ ಎಳೆಯುತ್ತೆ, ಎಲ್ಲೂ ಸಹ ಗಂಟಾಗಲ್ಲ.
ನೀವು ನೋಡ್ತಿರ್ಬೋದು, ರವೆ ಎಲ್ಲ ಕಂಪ್ಲೀಟಾಗಿ ನೀರಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಈಗ ಸಕ್ಕರೆನೂ ಸಹ ಬೆಂದಿರೋ ರವೆಯಲ್ಲಿ ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮುಕ್ಕಾಲು ಕಪ್ಪಷ್ಟು ರವೆಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ಬೇಕಂದರೆ ಸಕ್ಕರೆನ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ನಾನು ಮಧ್ಯೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ತುಪ್ಪನೂ ಸಹ. ಈ ರವೆ ಸಜ್ಜಿಗೆಗೆ ನಾವು ತುಪ್ಪನ ಎಷ್ಟು ಜಾಸ್ತಿ ಯೂಸ್ ಮಾಡ್ತೀವೋ ಅಷ್ಟು ಸಜ್ಜಿಗೆ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಸಹ ಇರುತ್ತೆ. ಬಿಗಿನರ್ಸ್ ಸಹ ಈ ರೀತಿ ಮೆಥಡಲ್ಲಿ ರವೆ ಸಜ್ಜಿಗೆನ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿಯ ಗಂಟು ಬರಲ್ಲ. ನೀವು ನೋಡ್ತಿರ್ಬೋದು, ಸಕ್ಕರೆ ಎಲ್ಲ ನೀಟಾಗಿ ಮೆಲ್ಟ್ ಆಗಿದೆ ರವೆ ಸಜ್ಜಿಗೆಯಲ್ಲಿ ಆ್ಯಂಡ್ ಯಾವುದೇ ರೀತಿ ಗಂಟು ಸಹ ರವೆ ಸಜ್ಜಿಗೆಯಲ್ಲಿ ಇಲ್ಲ. ಫೈನಲಿ ರವೆ ಸಜ್ಜಿಗೆ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ಇದಕ್ಕೆ ತುಪ್ಪದ ಒಗ್ಗರಣೆನ ಹಾಕೊಳ್ಳೋಣ. ಒಂದು ಒಗ್ಗರಣೆ ಸೌಟನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ತುಪ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ಸೇರಿಸ್ಕೊಬೋದು. ತುಪ್ಪ ಎಲ್ಲ ಮೆಲ್ಟ್ ಆಗಿದೆ. ಈಗ ನಾನಿದಕ್ಕೆ ಹತ್ತು ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿನ ತುಪ್ಪದಲ್ಲಿ ಒಂದು ಟೆನ್ ಸೆಕೆಂಡ್ ಆದರೂ ಹಾಗೆ ಬಿಡ್ತೀನಿ, ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ. ನಂತರ ಸ್ವಲ್ಪ ದ್ರಾಕ್ಷಿನ ಸೇರಿಸ್ಕೊತಾ ಇದ್ದೀನಿ. ಎರಡನ್ನೂ ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಒಗ್ಗರಣೆಯಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿ ಕಂಪ್ಲೀಟಾಗಿ ಫ್ರೈ ಆಗಿದೆ. ದ್ರಾಕ್ಷಿನೂ ಸಹ ದಪ್ಪ ಆಗಿದೆ. ಈಗ ಈ ತುಪ್ಪದ ಒಗ್ಗರಣೆಯನ್ನು ರವೆ ಸಜ್ಜಿಗೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ರವೆ ಸಜ್ಜಿಗೆನ ಮಾಡ್ಕೊಬೋದು ಅಂತ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ. ದೇವರ ನೈವೇದ್ಯಕ್ಕೆ ಈ ರೀತಿ ಸಜ್ಜಿಗೆನ ಒಮ್ಮೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವೊಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಈ ರೆಸಿಪಿನ ಶೇರ್ ಮಾಡಿ. Thank you.